ಸಿಎಂ ಬದಲಾವಣೆ ವಿಚಾರ ಡಿಕೆಶಿ ಸಿದ್ದು ನಡುವಿನ ಹಾಗೂ ಅವರ ಬಣದ ನಡುವಿನ ಫೈಟ್ ಆಗಿ ಇಷ್ಟು ದಿನ ಉಳಿದುಕೊಂಡಿತ್ತು. ಆದರೆ ಈಗ ಅದು ಬೇರೆಯದ್ದೇ ತಿರುವು ಪಡೆದುಕೊಂಡಿದೆ. ವಿಪಕ್ಷಗಳು ಸಿಎಂ ಕುರ್ಚಿಗೆ ಗ್ಯಾರಂಟಿ ಇಲ್ಲ ಅಂತ ಹೇಳಿಕೆ ಕೊಡುವ ಮೂಲಕ ಕಾಂಗ್ರೆಸ್ನನ್ನ ಕೆಣಕಿದ್ದಾರೆ. ಅದು ಕೂಡ ಸದನದಲ್ಲಿಯೇ ಆರಂಭಿಸಿದ್ದಾರೆ. ಈ ಯುದ್ಧ ಶುರುವಾಗಿದ್ದು ಹೇಗೆ? ಅಸಲಿಗೆ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿ ಇದೆಯಾ? ಕೈಪಡೆ ಹೇಳುವ ರೀತಿಯಲ್ಲಿ ವಿಜಯೇಂದ್ರ ಅಧ್ಯಕ್ಷ ಗದ್ದುಗೆ ಮೇಲೆಯೂ ತೂಗುಗತ್ತಿ ನೇತಾಡ್ತಾ ಇದೆಯಾ? ಬೆಳಗಾವಿ ಅಧಿವೇಶನ ಈ ಬಾರಿ ಅಭಿವೃದ್ಧಿ, ಸರ್ಕಾರದ ವೈಫಲ್ಯ, ವಿಪಕ್ಷಗಳ ತಂತ್ರ, ಸರ್ಕಾರದ ರಣತಂತ್ರಕ್ಕಿಂತ ಹೆಚ್ಚು ಸುದ್ದಿಯಾಗುತ್ತಲೇ ಬಂದಿದ್ದು ಸಿಎಂ ಬದಲಾವಣೆ ವಿಷಯ. ಆರಂಭದಲ್ಲಿ ಹೊರಗಡೆ, ನಂತರ ಸದನದಲ್ಲಿ ಡಿನ್ನರ್ ಪಾಲಿಟಿಕ್ಸ್, ದಲಿತ ಸಚಿವರ ಮೀಟಿಂಗ್, ಬಣಗಳ ಔತಣ ಕೂಟಕ್ಕೆ ಸೀಮಿತವಾಗಿದ್ದ ಕುಸ್ತಿ ಫೈಟ್ ಕೊನೆಗೆ ಸದನದಲ್ಲಿಯೇ ಆರ್ಭಟಿಸಲು ಆರಂಭ ಆಯಿತು. ಖುದ್ದು ಸಿಎಂ ಸಿದ್ದು ಅದಕ್ಕೆ ಉತ್ತರ ಕೊಡಬೇಕಾದ ಸ್ಥಿತಿ ಬಂದು ಅಲ್ಲಿಂದಲೇ ಔಟ್ ಗೋಯಿಂಗ್ ಸಿಎಂ ಯುದ್ಧಕ್ಕೆ ಮುನ್ನುಡಿಯೊಂದು ಬರೆದಾಯಿತು. ಸದನದಲ್ಲಿ ಆಗಿದ್ದೇನು? ಅದು ವಿಪಕ್ಷಗಳಿಗೆ ಅಸ್ತ್ರ ಕೊಟ್ಟಿದ್ದು ಹೇಗೆ? ವಿಜಯೇಂದ್ರ ಬಾಣ ತಿರುಗುಬಾಣ ಆಗಿದ್ಯಾಕೆ?